ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಸುಭಾಷ್ ಗೌಡ. ನಾನು ಆಯುರ್ವೇದ, ಒಣಮೂಲಿಕೆ, ನಾಟಿ ವೈದ್ಯ, ಸಿದ್ಧ ವೈದ್ಯ, ಅನೇಕ ಮಂದಿ ಗುರುಗಳ ಹತ್ರ ತಿರುಗಿ ಈ ವಿದ್ಯೆಗಳನ್ನು ಕಲಿತು ಪ್ರತಿಯೊಬ್ಬರಿಗೂ ತಿಳಿಸ್ಕೊಡ್ಬೇಕು. ಯಾಕಂದ್ರೆ ನಮ್ಮ ಹಳಬರು ಮಹಾನ್ ಮಹಾ ವೈದ್ಯರಿರೋರು. ಅವರು ಸುಮ್ಮನೆ ಒಂದು ಮಂತ್ರ ಹಾಕಿದ್ರೆ ಎಲ್ಲ ಸಮಸ್ಯೆ ಕ್ಲಿಯರ್ ಆಗುವಂಥ ವೈದ್ಯರು ಇರ್ತಿದ್ರು. ಈ ಕಾಲ ಏನಾಗ್ಬಿಟ್ಟಿದೆ ಅಂದ್ರೆ, ನಾವು ಬದಲಾಗಿ ಗುರುಗಳನ್ನ, ಋಷಿಗಳನ್ನ, ಮುನಿಗಳನ್ನ, ನಮ್ಮ ಪದ್ಧತಿಗಳನ್ನೆಲ್ಲ ಬಿಟ್ಟು ಏನೇನೋ ಕೆಲ್ಸಕ್ಕೆ ಬರ್ದಿರೋವನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಂಡು ಹಿಡ್ಕೊಂಡು ಇವನ್ನೆಲ್ಲ ಕಳ್ಕೊಂಡ್ಬಿಟ್ಟಿದೀವಿ. ಹಂಗಾಗಿ ಇದನ್ನ ಎಲ್ಲರಿಗೂ ತಿಳಿಸ್ಬೇಕಂತಾನೆ ನಾನು ತುಂಬಾ ಇಷ್ಟಪಡ್ತೀನಿ ತಿಳಿಸೋದಕ್ಕೆ. ಯಾಕೆ ನೋಡಿ, ನಮ್ಮ ಋಷಿ ಮುನಿಗಳ ಆ ಕಾಲದಲ್ಲಿ ಈ ತರ ತಾಳೆಗರಿಗಳು, ಹಲವಾರು ಗ್ರಂಥಗಳು, ಸಾವಿರಾರು ಗ್ರಂಥ ಇದೆ. ನಮ್ಮ ವೈದ್ಯ ವಿಧಾನಗಳು ಅಥವಾ ಮಂತ್ರ, ತಂತ್ರ, ಯಂತ್ರಗಳು, ಪೂಜೆಗಳು, ಪುನಸ್ಕಾರಗಳು, ಪದ್ಧತಿ, ನಮ್ಮ ಜೀವನಕ್ಕೆ ಏನೇನ್ ಬೇಕು ಅಂತ ಸಾವಿರಾರು ಗ್ರಂಥಗಳು ಅನ್ನೋದು ರಚನೆ ಮಾಡೋರು. ಇವಾಗ ಅಷ್ಟೊಂದು ಶ್ರಮ ತಗೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಇದೆ, ಹಲವಾರು ಚಾನೆಲ್ಗಳು, ಯೂಟ್ಯೂಬ್ಗಳು, ಫೇಸ್ಬುಕ್ಗಳು, ಈ ಥರ ಇದ್ರ ಮುಖಾಂತರ ಈಸಿಯಾಗಿ ಎಲ್ಲರಿಗೂ ತಿಳಿಸ್ಕೊಳ್ಬೋದು, ತಿಳ್ಕೊಬೋದು. ಸಾಧ್ಯ ಆದಷ್ಟು ಪ್ರತಿ ಸಮಸ್ಯೆಗೂ ಪರಿಷ್ಕಾರ ಅನ್ನೋದನ್ನ ತಿಳಿಸ್ತಾ ಇರ್ತೀನಿ. ನಿಮಗೆ ನೀವಾಗ ಮಾಡ್ಕೊಳ್ಳಿ. ಈ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸಮಸ್ಯೆ ಯಾರ್ಯಾರಿಗಿದೆ ಅವ್ರಿಗೆ ಶೇರ್ ಮಾಡೋದ್ರಿಂದ ಪ್ರತಿಯೊಬ್ಬರಿಗೂ ಯೂಸ್ ಆಗುತ್ತೆ. ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಇನ್ನೊಂದು ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಬೂಸ್ಟಿಂಗ್ ಎನರ್ಜಿ ಕೊಟ್ಟಂಗೆ ನೀವು. ಅದೇ ರೀತಿ ನಿಮ್ಗೆ ಏನೇ ಸಮಸ್ಯೆ ಇರಲಿ ಕಾಮೆಂಟ್ ಮಾಡಿ. ಈ ಥರ ಸಮಸ್ಯೆಗೆ ಒಂದು ಪರಿಷ್ಕಾರ ತಿಳಿಸಿ ಅಂತ ಕೆಳಗಡೆ ಕಾಮೆಂಟ್ ಮಾಡಿದ್ರೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಆ ಸಮಸ್ಯೆಗೆ ಸಂಬಂಧಪಟ್ಟಿದ್ದ ಔಷಧಿಗಳು, ಗಿಡಮೂಲಿಕೆಗಳನ್ನ ತಿಳಿಸ್ಕೊಡ್ತೀನಿ. ಈಗ ಯಾವ ಸಮಸ್ಯೆಗೆ ತಿಳಿಸ್ಕೊಡ್ತೀರಾ ಗುರುಗಳೇ ಅಂದ್ರೆ, ಇಲ್ಲಿ ನೋಡಿ, ಗಂಡ ಹೆಂಡತಿ ಜಗಳ, ಕಿತ್ತಾಟಗಳು, ಹೊಡೆದಾಟ, ನಿಮ್ಮಿಬ್ರಿಗೂ ಅನ್ಯೋನ್ಯತೆ ಅನ್ನೋದೇ ಇರಲ್ಲ. ಮದುವೆ ಆದಾಗಿಂದ ಇಲ್ಲ ಸ್ವಲ್ಪ ಕಾಲ ಚೆನ್ನಾಗಿದ್ವಿ, ಆಮೇಲೆ ಇಲ್ಲ, ಸುಮಾರು ಸಮಸ್ಯೆಗಳು ಬಂದ್ಬಿಟ್ಟಿದೆ. ನಾವು ಅಲ್ಲೆಲ್ಲ ಹೋದ್ವಿ, ತಾಯ್ತ ಕಟ್ಟಿದ್ವಿ, ಪೂಜೆ ಮಾಡಿಸ್ದ್ವಿ, ಏನೇನೋ ಮಾಡಿದ್ವಿ, ಹೋಗಿಲ್ಲ, ಆಗಿಲ್ಲ, ಸರಿ ಹೋಗಿಲ್ಲ ಅಂದ್ರೆ ಇಲ್ಲಿ ಮಾಡಿಸ್ದು ನಿಮ್ದು ತಪ್ಪಲ್ಲ, ಮಾಡಿದವ್ರು ಅವ್ರದ್ದು ತಪ್ಪಲ್ಲ. ಈ ಮಾಡೋ ಕ್ರಮ ಶಿಕ್ಷಣ ತುಂಬಾ ಇಂಪಾರ್ಟೆಂಟ್. ಈ ವೈದ್ಯ ವಿಧಾನಗಳಾಗ್ಲಿ ಅಥವಾ ಮಂತ್ರತಂತ್ರಗಳಾಗ್ಲಿ ಮಾಡ್ಬೇಕಾದವರು ಹಲವಾರು ಪದ್ಧತಿಗಳನ್ನ ಪಾಲಿಸ್ಬೇಕು. ಈ ಕಾಲದಲ್ಲಿ ಎಲ್ಲರೂ ಕಳ್ಳ ಸ್ವಾಮೀಜಿಗಳು, ಸುಮ್ಮನೆ ಡ್ರಾಮಾಗಳಾಡೋರು, ಒಂದು ವೇಷ ಕಟ್ಕೊಂಡು ಅವ್ರ ಹೊಟ್ಟೆ ಪಾಡ್ಗಾಗಿ ಜೀವನಕ್ಕಾಗಿ ವೇಷ ಕಟ್ಕೊಂಬೋದು ಕೂಡ ಬಹಳಷ್ಟು ಜನ. ನೀವು ಹೋಗಿದ್ ಕೂಡಲೇ ನೈಸಾಗಿ ಮಾತಾಡಿ ನಿಮ್ಗೆ ಚೆನ್ನಾಗಿ ಐಸು ಬೆಣ್ಣೆ ಹಚ್ಚಿ ಕರಗಿಸಿ ಒಂದು ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಎಷ್ಟೆಷ್ಟೋ ಕಿತ್ಕೊಂಡು ಯಾಮರ್ಸೋರು ಕೂಡ ಬೇಜಾನ್ ಜನ ಅವ್ರೆ. ಅಂತ ಅವ್ರು ನಂಬಾರ್ದು. ನೂರಕ್ಕೂ ನೂರು ಶಾತವಾಗಿ ಕೆಲಸ ಮಾಡುವಂತ ಅದ್ಭುತವಾದ ಔಷಧಿ ಹೇಳ್ತಿದ್ದೀನಿ. ಗಂಡ ಹೆಂಡತಿ ಜಗಳ, ಸತಿಪತಿ ಜಗಳ, ನಿಮ್ಮ ಕುಟುಂಬದಲ್ಲಿ ಯಾರೇ ಮಾಡಿರ್ಲಿ, ಗಂಡ ಇರ್ಲಿ ಹೆಂಡತಿ ಆಗಿರ್ಲಿ, ಅದ್ಭುತವಾದ ಒಂದು ಔಷಧಿ, ಒಂದು ಪದ್ಧತಿ ತಿಳಿಸ್ತಿದ್ದೀನಿ. ನಿಮಗೆ ನೀವು ಮಾಡ್ಕೋಬಹುದು. ಇದನ್ನ ಮಾಡಿ ನಿಮಗೆ ತಿರುಗಿರಲ್ಲ. ನಾನು ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ ನಿಮ್ಗೆ. ಏನಪ್ಪ ಮಾಡ್ಕೋಬೇಕು, ಈ ಸಮಸ್ಯೆಗಳಿಂದ ಹೆಂಗ್ ಹೊರಗೆ ಬರಬೇಕು ಅಂದ್ರೆ ನೋಡಿ, ಎಷ್ಟೋ ಜನ ಗಂಡ ಇನ್ಯಾವಳನ್ನೋ ಸವಾಸ ಮಾಡಿಕೊಂಡು ಹೆಂಡ್ತಿ ಕೇಳಿದ್ಲು ಅಂತ ಅವ್ರ ಮೇಲೆ ಕಿತ್ತಾಟ, ಹೆಂಡ್ತಿ ಇನ್ಯಾವನ್ನೋ ಸವಾಸ ಮಾಡಿಕೊಂಡು ಗಂಡ ಕೇಳ್ತಾವನೆ ಅಂತ ಕಿತ್ತಾಟ. ನನಗೆ ಅನೇಕ ಕೆಲವು ಬೇವರ್ಸಿಗಳು ಕೂಡ ಫೋನ್ ಮಾಡ್ತಾರೆ, ನನಗೆ ಯಾರು ಅವರೇ, ಆದರೆ ನನ್ನ ಗಂಡ ನನಗೆ ಕೇಳಬಾರ್ದು, ನನ್ನ ಹತ್ರ ನಾಯಿ ಥರ ಅವ್ನು ಬಿದ್ದಿರ್ಬೇಕು ಅಂತ ಕೇಳ್ತಾರೆ. ಅದೆಲ್ಲ ತಪ್ಪು. ಏನೇ ಆಗಲಿ ಗಂಡ ಹೆಂಡ್ತಿ, ಹೆಂಡ್ತಿ ಗಂಡನಾಗಿ, ಗಂಡ ಹೆಂಡ್ತಿಗಾಗೆ ಬದುಕಬೇಕು. ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮ ಸಂಸಾರಕ್ಕಾಗಿ, ನಿಮ್ಮ ಮನೆಗಾಗಿ ನೀವು ಬದುಕಿ. ನಾನು ನೋಡಿರೋ ಪ್ರಕಾರ ಎಷ್ಟೋ ಜನ ದುಡ್ಡು ದುಡ್ದು ಕಂಡೋರ್ಗೆ, ಸೂಳೆಗಳಿಗೆ, ಅವ್ರಿಗೆ ಇವ್ರಿಗೆ ಮಾಡಕ್ ಬಿಡ್ತಿದ್ದಾರೆ. ಅದೇ ದುಡ್ಡು ನಿಮ್ಮ ಹೆಂಡತಿ ಕೊಟ್ಟು ನಿಮ್ಮ ಮನೆಗೆ, ನಿಮ್ಮ ಕುಟುಂಬಕ್ಕೋಸ್ಕರ ಬಳಸಿ, ನಿಮ್ಮ ಮನೆ ಉದ್ಧಾರ ಆಗುತ್ತೆ, ನೀವು ಉದ್ಧಾರ ಆಗ್ತೀರಾ, ಜೀವನದಲ್ಲಿ ನೀವು ಚೆನ್ನಾಗಿರ್ತೀರಾ. ಐದು ನಿಮಿಷ ಸುಖಗಳಿಗೋಸ್ಕರ ನೀವು ಒದ್ದಾಡಿದ್ರೆ ನಿಮ್ಮ ಜೀವನ ಹಾಳಾಗೋಗ್ದಂಗೆ ಅಂತ ಅವ್ರು ಅಲ್ದಿರ ನನ್ನ ಕುಟುಂಬನ ನಂಗೆ ಕಾಪಾಡ್ಕೋಬೇಕು, ಬಳಸ್ಕೋಬೇಕು ಅಂದ್ರೆ ಯಾರಾದರೂ ಸರಿ. ಇಲ್ಲಿ ನೋಡಿ, ತುಂಬಾ ಅದ್ಭುತವಾಗಿ ಮಾಡ್ಕೊಳ್ಳೋ ವಿಷಯಗಳು ತಿಳಿಸ್ಕೊಡ್ತೀನಿ. ಇದು ಕೆಂಪ ಉತ್ರೇಣಿ ಗಿಡ. ನಮ್ಮ ಕಡೆ ಎಲ್ಲಾ ಕಡೆ ಅದ್ಭುತವಾಗಿ ಸಿಗುತ್ತೆ. ಇದು ಕೆಂಪು ಉತ್ರೇಣಿ ಗಿಡ. ಈ ಕೆಂಪು ಉತ್ರೇಣಿ ಗಿಡ, ಅದೇ ರೀತಿ ಇದು ಒಳ ಮುಚ್ಚಿಗ, ಟಚ್ ಮೀ not ಅಂತ ಕರೀತಾರೆ, ಒಳ ಮುಚ್ಚಿಗ. ಈ ಒಳ ಮುಚ್ಚಿಗ ಗಿಡ ಇಲ್ಲಿ ನೋಡಿ, ಇದು ಸ್ವಲ್ಪ ಹುಡುಕ್ಬೇಕು ನೀವು. ಮಾವಿನ ಮರದ ಬದನೆಕಾಯಿ ಎಲ್ಲಾ ಗಿಡದಲ್ಲೂ ಬದನಿಕಾಯಿ ಬರುತ್ತೆ, ಹೊಂಗೆ ಮರದಲ್ಲಿ ಜಾಸ್ತಿ ಬರ್ತದೆ. ಆದ್ರೆ ನಮ್ಗೆ ಮಾವಿನ ಮರದ ಬದನಿಕಾಯಿ ಮಾತ್ರನೇ ಬೇಕು. ಈ ಎಲ್ಲಿ ಮಾವಿನ ಮರ ಇದೆಯೋ, ಯಾವ ಮಾವಿನ ಮರದಲ್ಲಿ ಬದನಿಕಾಯಿ ಬಂದಿದೆಯೋ ಆ ಮರದ ಅಕ್ಕಪಕ್ಕ ಈ ಉತ್ರೇಣಿ ಗಿಡ, ಈ ಒಳ ಮುಚ್ಚಿಗೆ ಎರಡನ್ನೂ ನೋಡ್ಕೊಂಡು ಭಾನುವಾರ ಅಮಾವಾಸ್ಯೆ ಪುಷ್ಯಮಿ ನಕ್ಷತ್ರ ಬಂದಿದ್ದ ದಿವಸ ಚೆಕ್ ಮಾಡ್ಕೋಬೇಕು. ಕ್ಯಾಲೆಂಡ್ರಲ್ಲಿ ಯಾವತ್ತು ಬರುತ್ತೆ ಅಂತ ನೋಡಿ ನೆನಪಿಟ್ಕೊಂಡು ಅದಕ್ಕೆ ಒಂದು ದಿವಸ ಮುಂಚೆ, ಅಂದ್ರೆ ಭಾನುವಾರ ನಾಳೆ ಅಮಾವಾಸ್ಯೆ ಪುಷ್ಯಮಿ ನಕ್ಷತ್ರ ಭಾನುವಾರ ಬರುತ್ತೆ ಅಂದ್ರೆ ಶನಿವಾರ ದಿವಸನೇ ನೀವು ಹೋಗಿ ಈ ಮೂರು ಗಿಡಗಳ ಹತ್ರ ಸ್ವಲ್ಪ ಮಣ್ಣಾಗದು ಒಂದೆರಡು ಬಿಂದಿಗೆ ನೀರು ತಗೊಂಡೋಗಿ ಎಲ್ಲ ಗಿಡಗಳಿಗೂ ನೀರು ಉಯ್ದು ಕಡ್ಡಿ, ಕರ್ಪೂರ, ಕಾಯಿ, ಅರಿಶಿನ, ಕುಂಕುಮ, ಅದಕ್ಕೆ ಅಷ್ಟವಿಧ ಪೂಜೆಗಳು, ನೈವೇದ್ಯ, ತಾಂಬೂಲ, ಹಣ್ಣು, ಹಂಪ್ಲ, ಫಲಾಹಾರ ಎಲ್ಲ ಮಡಗಿ ನೀಟಾಗಿ ನಿಮ್ಮ ಮನೋಸಂಕಲ್ಪ ಮಾಡ್ಕೋಬೇಕು. ನನಗೆ ಈ ಥರ ಸಮಸ್ಯೆ ಇದೆ, ನನ್ನ ಮನೇಲಿ ಗಲಾಟೆಗಳಿದೆ, ಕಿತ್ತಾಟ ಇದೆ, ಹೊಡೆದಾಟ ಇದೆ, ನಾನು ನನ್ನ ಕುಟುಂಬ ಅಥವಾ ನನ್ನ ಗಂಡ ನನ್ನ ಹೆಂಡತಿ ನಾವು ಚೆನ್ನಾಗಿರ್ಬೇಕು, ನಮ್ಗೆ ಯಾವ ಸಮಸ್ಯೆಗಳು ಬರಬಾರ್ದು, ಜಗಳ ಆಡಬಾರ್ದು, ನಾವಿರೋಷ್ಟು ಕಾಲ ಈ ಭೂಮಿಯಲ್ಲಿ ನೆಮ್ಮದಿಯಾಗಿ ಇದ್ದೋಗ್ಬೇಕು ಅನ್ಕೊಳ್ಳೋ ಯಾರು ಮನಸ್ಸು ಪೂರ್ತಿಯಾಗಿ ಆ ಗಿಡಕ್ಕೆ ಸಂಕಲ್ಪ ಮಾಡ್ಕೋಬೇಕು. ಮೂರು ಗಿಡಕ್ಕೆ ಸಂಕಲ್ಪ ಮಾಡಿ ಮೂರು ಗಿಡಕ್ಕೆ ಕಂಕಣ ಕಟ್ಟಬೇಕು. ನಿಮ್ಮ ಶರೀರದ ಮೇಲಿರೋದು ಯಾವ್ದಾದ್ರು ಒಂದು ದಾರ, ಇವಾಗ ಈ ತರ ಒಂದು ಕಂಡುವ ಹಾಕೊಂಡು ಈ ಕಂಡುವದಲ್ಲಿ ಬರುವಂತ ದಾರ ನೀಟಾಗಿ ಉದ್ದಕ್ಕಿತ್ತು ಅದಕ್ಕೆ ಸ್ವಲ್ಪ ಅರಿಶಿನ ಹಚ್ಚಿ ಈ ಮೂರು ಗಿಡಕ್ಕೆ ಕಂಕಣ ಕಟ್ಟಿ ಒಂದ್ ಮೂರು ಗಂಟೆ ಹಾಕ್ಬಿಟ್ಟು, ತಾಯಿ ನಾನು ನಾಳೆ ಬರ್ತೀನಿ, ನಿನ್ನನ್ನು ತಗೊಂಡು ಹೋಗ್ತಿದ್ದೀನಿ, ನಿನ್ನ ಪೂರ್ತಿ ಶಕ್ತಿ ಇಲ್ಲಿ ಸೇರಿಸಿ ನನ್ನ ಕೊಡು, ನನ್ನ ಕಾರ್ಯ ಸಿದ್ಧಿಯಾಗಿ ಹಂಗೆ ಮಾಡಮ್ಮ ಅಂತ ಮನಸ್ಫೂರ್ತಿಯಾಗಿ ಸಂಕಲ್ಪ ಮಾಡಿ ನಿಮ್ಮ ಮನೆ ದೇವ್ರನ್ನ ಬೇಡ್ಕೊಂಡು ಒಳ್ಳೇದಕ್ಕೆ ಬೇಡ್ಕೊಳ್ಳಿ. ನೂರಕ್ಕೆ ನೂರು ಶತ ನಡೀತದೆ, ಕೆಟ್ಟದಕ್ಕೆ ನಡೆಯಲ್ಲ.
ನಿಮ್ಗೆ ಇನ್ನೂ ಸಾಧ್ಯ ಆದರೆ ಪ್ರಾಣ ಪ್ರತಿಷ್ಠೆ ಮಂತ್ರ ಇದಕ್ಕೆ ಹೇಳ್ಬೋದು. ಶಾಪ ವಿಮೋಚನೆ ಮಂತ್ರ ಗಿ- ಪ್ರತಿ ಗಿಡಕ್ಕೂ ನಮ್ಮ ಹದಿನೆಂಟು ಋಷಿಮುನಿಗಳು ಶಾಪ ಕೊಟ್ಟವ್ರೆ. ಯಾರಂದ್ರೆ ಅವ್ರು ಕಿತ್ತು ಮಾಡಿದ್ರೆ ಕೆಲಸ ಆಗ್ಬಾರ್ದು ಅಂತ. ಆ ಥರ ಶಾಪ ವಿಮೋಚನೆ ಮಂತ್ರ ನಿಮ್ಗೆ ಗೊತ್ತಿದ್ರೆ ಶಾಪ ವಿಮೋಚನೆ ಮಾಡಿ, ಇಲ್ಲಾಂದ್ರೆ ಎಲ್ಲ ಶಿವ ಶಿವಾರ್ಪಣೆ ಅಂತ ಶಿವನ ಮೇಲೆ ಒಪ್ಪಿಸಿ ಮೂಲಿಕೆನ ತುಂಬಾ ಮನಸ್ಸು ಪೂರ್ತಿಯಾಗಿ ಸಂಕಲ್ಪ ಮಾಡ್ಕೊಂಡ್ರೆ ಕೆಲಸ ನಡೀತದೆ. ಇದನ್ನ ತಗೊಂಬಂದು ಈ ಉತ್ತರಣಿ ಗಿಡದ ಬೇರು, ಈ ವರಮುಚಕದ ಬೇರು ಎರಡನ್ನು ಸಪ್ರೇಟ್ ಸಪ್ರೇಟ್ ಕುಟ್ಟಿ ಪುಡಿ ಮಾಡಿಕೊಂಡು, ಆಮೇಲೆ ಈ ಮಾವಿನ ಮರದ ಬದನಿಕೆಯನ್ನು ಕುಟ್ಟಿ ಪುಡಿ ಪುಡಿ ಮಾಡಿ, ಈ ಮೂರನ್ನು ಸಮಾನವಾಗಿ ತೆಗೆದಿಟ್ಕೊಂಡು ಇದಕ್ಕೆ ಒರಿಜಿನಲ್ ಗೌರವಜನ, ಈಗ ಅಂಗಡಿಯಲ್ಲಿ ಇಪ್ಪತ್ತು, ಮೂವತ್ತು, ಐವತ್ತು, ಒಂದೂವರೆ ಸಾವಿರ, ಎರಡು ಸಾವಿರ, ಮೂರು ಸಾವಿರ ಕೂಡ ಸಿಗುತ್ತೆ, ಅದ್ರಲ್ಲಿ ಡೂಪ್ಲಿಕೇಟ್. ಒರಿಜಿನಲ್ ಗೌರವಜನ, ಒರಿಜಿನಲ್ ಕಸ್ತೂರಿ ಇವೆರಡು ಅರ್ಧ ಅರ್ಧ ಗ್ರಾಮ್ ತಗೊಂಬಂದು ಸೇರಿಸಿ ಚೆನ್ನಾಗಿ ನುಣ್ಣಗೆ ಅರ್ದು ನಿಮ್ಮ ಪಂಚೇಂದ್ರಿಯಗಳು ಮಿಕ್ಸ್ ಮಾಡಿ ಯಾವ್ದಾರ ಮಧುರವಾದ ಆಹಾರಗಳು ಅಥವಾ ಮಾಂಸಾಹಾರದಲ್ಲಿ ಇಟ್ಟರೆ ನೂರಕ್ಕೂ ನೂರು ಶಾತನೂ ಕೆಲಸ ಆಗುತ್ತೆ. ಇದು ತಿಂದಿದ್ದ ದಿವಸ ಹುಳಿ ಪದಾರ್ಥ ತಾಕ್ದಿರ ನೋಡ್ಕೊಳ್ಳಿ. ಕಂಪ್ಲೀಟಾಗಿ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಸತಿ ಪತಿ ಜ- ಜಗಳಗಳು, ಗಲಾಟೆಗಳು, ನಿಮ್ಮ ಗಂಡ ಹೆಂಡತಿ ಜಗಳ ಏನೇ ಇರಲಿ, ಕಿತ್ತಾಟ ಇರಲಿ, ಹೊಡೆದಾಟ ಇರಲಿ, ಅದು ಕ್ಲಿಯರ್ ಆಗಿ ನೂರಕ್ಕೆ ನೂರು ಶಾತ ನೀವು ಚೆನ್ನಾಗಿರ್ತೀರ, ಆರೋಗ್ಯವಾಗಿರ್ತೀರ. ಇದನ್ನು ಬಳಸ್ಕೋಬೇಕಂತ ಕೇಳ್ಕೊಂತ, ಅದೇ ರೀತಿ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಈ ಥರ ಕಿತ್ತಾಡೋರು, ಹೊಡೆದಾಡೋರು, ಎಲ್ಲೆಲ್ಲಿ ಯಾರ ಮನೇಲಿ ಜಗಳ ಇದೆ ಅವ್ರಿಗೆ ಶೇರ್ ಮಾಡಿ. ಈ ಥರ ಇದೆ ಅಂತ ತಿಳಿಸ್ಕೊಟ್ರೆ ಅವ್ರಿಗೆ ನಿಮ್ಮಿಂದ ಒಂದು ಒಳ್ಳೇದಾಗುತ್ತೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಗೆ ಏನಾದರೂ ಬೇರೆ ಸಮಸ್ಯೆಗಳು ಪರ್ಸನಲ್ ಆಗಿದ್ರು ಇನ್ನೇನೇ ಇದ್ರು ಕಾಮೆಂಟ್ ಮುಖಾಂತರ ತಿಳಿಸಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಸಮಸ್ಯೆಗೆ ಪರಿಷ್ಕಾರನ ತಿಳಿಸ್ಕೊಡ್ತೀನಿ. ನಮಸ್ತೆ.